ಎಲ್ರಿಗೂ ಗೌಡ್ರ ಮನೆಗೆ ಸ್ವಾಗತ. ಇವತ್ತು ಹೊಸ್ದಡ್ಕಲ್ವಾ, ಅಮ್ಮ ನಾನು ಮಟನ್ ಸಾರು ಮಾಡ್ತೀನಿ ಅಂದರು. ಅದ್ರ ಜೊತೆ ಚಿಕನಲ್ಲಿ ಏನಾದರೂ ಮಾಡಿ ಅಂದರು. ಅದಕ್ಕೆ ನಾನು ಪುದೀನ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಹೇಗೆ ಮಾಡಿದೆ ಅಂತ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡೆ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು 5-6 ಪೀಸಷ್ಟು, ಅಂದರೆ ಬೆಳ್ಳುಳ್ಳಿಲಿ ಅರ್ಧದಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು 3 ಲವಂಗ, ಒಂದು 15ರಿಂದ 20 ಕಾಳು ಮೆಣಸು, 1-2 ಇಂಚಷ್ಟು ಚಕ್ಕೆ, ಆಮೇಲೆ 1 ಸ್ಪೂನಷ್ಟು ಸೋಂಪು. ಪುದೀನ ಕಬಾಬ್ಗೆ ಪುದೀನ ತಾನೇ ಇಂಪಾರ್ಟೆಂಟು. ಒಂದು ಹಿಡಿಯಷ್ಟು ಪುದೀನ ಹಾಕ್ಕೊತಿದ್ದೀನಿ. ಮತ್ತು ಕಲರ್ಗೆ ಟೇಸ್ಟ್ಗೆ ಚೆನ್ನಾಗಿರಲಿ ಅಂತ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದೆರಡು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ, ಕಲರ್ ಚೆನ್ನಾಗಿ ಬರುತ್ತೆ ಅದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಒಂದು 7-8 ಹಸಿಮೆಣ್ಸಿನ್ಕಾಯಿ, ಖಾರ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ಕಬಾಬೇನಷ್ಟು ಜಾಸ್ತಿ ಖಾರ ಬೇಕಾಗಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ತರಿ ಇದ್ದರೂ ನಡೆಯುತ್ತೆ. ಇಲ್ಲಿ ನಾನು 3/4 ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ರುಬ್ಬಿರೋ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಹಾಕೋದ್ರಿಂದ ಬೈಂಡಿಂಗು ಚೆನ್ನಾಗಾಗುತ್ತೆ, ಕ್ರಿಸ್ಪಿನೂ ಬರುತ್ತೆ. ಆಮೇಲೆ ಒಂದು 2 ಸ್ಪೂನಷ್ಟು ಅಥವಾ ಅರ್ಧ ಕಪ್ಪಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಅಷ್ಟೇ ಮೈದಾ ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ತಾ ಕಲಿಸ್ತಾ ನಿಮಗೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಅಥವಾ ಮೈದಾ ಬೇಕು ಅನ್ಸಿದ್ರೆ, ಬೈಂಡಿಂಗ್ ಇನ್ನೂ ಆಗ್ಬೇಕನ್ಸಿದ್ರೆ ಆ್ಯಡ್ ಮಾಡ್ತಾ ಹೋಗ್ಬೋದು. ಯಾವಾಗಲೂ ಕಬಾಬ್ ಪೌಡರ್ ತಂದು ಕಬಾಬ್ ಮಾಡೋ ಬದಲು ಈ ಥರ ಮನೇಲೇ ಪುದೀನ ಕಬಾಬ್ ಅಥವಾ ಬೆಳ್ಳುಳ್ಳಿ ಕಬಾಬ್ನ ರುಬ್ಬಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಆರ್ಟಿಫಿಷಿಯಲ್ ಕಲರ್. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು 1 ಅವರ್ ಆದರೂ ಮ್ಯಾರಿನೇಟ್ ಮಾಡಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಈಗ ನಾನು ಮ್ಯಾರಿನೇಟ್ ಆಗಿರೋ ಚಿಕನ್ನ ಕಾದಿರೋ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಜಾಸ್ತಿ ಕಾಯಿಸ್ಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇಡಿ. ಎಣ್ಣೆ ಜಾಸ್ತಿ ಕಾದಿದ್ರೆ ಚಿಕನ್ ಬೇಯೋದಿಲ್ಲ, ಕಲರ್ ಮಾತ್ರ ಬಂದ್ಬಿಡುತ್ತೆ. ಒಂದೆರಡು ನಿಮಿಷ ಆದಮೇಲೆ ತಿರುವು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ಕಲರ್ ಬರಬೇಕು ಚಿಕನು ಬೇಯಬೇಕಲ್ವಾ. ಸ್ವಲ್ಪ ಬಬಲ್ಸ್ ಎಲ್ಲ ಕಮ್ಮಿ ಆಗಿದೆ ಅಂದರೆ ಚಿಕನ್ನು ಬೆಂದಿದೆ ಅಂತ ಅರ್ಥ. ಇಷ್ಟು ಕಲರ್ ಬಂದರೆ ಸಾಕು. ಈಗ ಲಾಸ್ಟಲ್ಲಿ ಚಟಪಟ ಅಂತ ಕರಿಬೇವು ಹಾಕಿ ಎಣ್ಣೆಯಿಂದ ಎತ್ತಿ ನಿಂಬೆಹಣ್ಣು ಹಿಂಡಿ ತಿಂತಾಯಿದ್ರೆ ಪುದೀನ ಕಬಾಬ್ ಸೂಪರಾಗಿರುತ್ತೆ. ಒಂದು ನಿಮಿಷ, ಆಮೇಲೆ ತಿನ್ನೋರಂತೆ. ಈಗ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.